ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಒಂದು ಕಬೀರ್ ದೋಹೆಯನ್ನ ಹಾಡಿ ನಿಮ್ಗೆ ಕೇಳಿಸ್ಬೇಕು ಅನ್ಕೊಂಡಿದ್ದೀನಿ. ಈಗಿನ ಮಕ್ಕಳಲ್ಲಿ ಹವ್ಯಾಸಗಳ ಜೊತೆಗೆ, ಅವರ ಹವ್ಯಾಸಗಳ ಜೊತೆಗೆ ಕೆಲವು ದೋಹೆಗಳು, ಆಮೇಲೆ ಜಾನಪದ ಗೀತೆಗಳು, ದೇಶಭಕ್ತಿ ಗೀತೆಗಳು, ಈ ತರದ ಹಲವಾರು ಒಂದು ಹಾಡುಗಳನ್ನ ಅವರಿಗೆ ಹೇಳ್ಕೊಡೋದ್ರಿಂದ ನಮ್ಮ ಒಂದು ಸಂಸ್ಕೃತಿ ಸಂಪ್ರದಾಯಗಳ ಒಂದು ತಿಳುವಳಿಕೆಯನ್ನು ಸಹ ಜಾಸ್ತಿ ಮಾಡೋ ತರ ಆಗುತ್ತೆ. ಆಮೇಲೆ ನಮ್ಮ ಒಂದು ಮೌಲ್ಯಯುತವಾದ ಜೀವನ ಹೇಗಿರ್ಬೇಕು ಅನ್ನುವ ಆಲೋಚನೆಯಲ್ಲೂ ಸಹ ಆ ಮಕ್ಕಳು ಬರೋ ತರ ಆಗುತ್ತೆ. ಸೊ ಈ ಒಂದು ಕಬೀರ ದೋಹೆ ನಿಮಗೋಸ್ಕರ ಎಲ್ಲರೂ ಸಹ ಕೇಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಿಮದ ತಂಪು ತಂಪಲ್ಲ, ಚಂದ್ರನ ತಂಪು ತಂಪಲ್ಲ, ಸಾಧು ಸಜ್ಜನರ ದಿವ್ಯ ಸಂಗ, ತಂಪಿನಲೂ ತಂಪು ಕಬೀರ, ತಂಪಿನಲೂ ತಂಪು. ಹಿಮದ ತಂಪು ತಂಪಲ್ಲ, ಚಂದ್ರನ ತಂಪು ತಂಪಲ್ಲ, ಸಾಧು ಸಜ್ಜನರ ದಿವ್ಯ ಸಂಗ, ತಂಪಿನಲೂ ತಂಪು ಕಬೀರ, ತಂಪಿನಲೂ ತಂಪು. ಹಲವಾರು ದೋಹೆಗಳಿದೆ, ನೀವು ಕೆಲವನ್ನಾದ್ರೂ ಕೇಳಿ. ಇದರಿಂದ ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಬೆಳವಣಿಗೆಯನ್ನ ನಾವು ನೋಡಬಹುದು. ಸೊ ಈ ಒಂದು ದೋಹೆ ನಿಮಗೋಸ್ಕರ ನಾನು ಹಾಡಿ ಕೇಳಿಸಿದ್ದೀನಿ. ನೀವು ಬೇರೆ ಬೇರೆ ದೋಹೆಗಳನ್ನ ಆ, ನೀವು ಕೇಳಬಹುದು. ಸೊ ಇದರಿಂದ ಏನೋ ಒಂಥರ ಖುಷಿ ಆಗತ್ತೆ. ನಾನು ದೋಹೆಗಳು, ವಚನಗಳು ಮತ್ತು ಕೆಲವು ವ್ಯಕ್ತಿಗಳ ಜೀವನ ಚರಿತ್ರೆಗಳು ಹೀಗೆ ಓದ್ತಾ ಇರ್ತೀನಿ. ಸೊ ಇವು ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಒಂದು ಬೆಳವಣಿಗೆಯನ್ನ ನಿಜವಾಗ್ಲೂ ತರುತ್ತೆ. ಆಮೇಲೆ ನಾನು ಈ ಒಂದು ದೋಹೆಗಳನ್ನ ಎಲ್ಲಿಂದ ಕೇಳ್ದೆ ಅಂತ ನೀವು ಕೇಳಿದ್ರೆ, ನಾನು ರಾಮಕೃಷ್ಣ ಆಶ್ರಮಕ್ಕೆ ಅವಾಗವಾಗ ಹೋಗ್ತಾ ಇರ್ತೀನಿ. ಸೊ ಅಲ್ಲಿ ನಾ ಪುರುಷೋತ್ತಮಾಂಜಿ ಅವರು ಅವರು ಈ ಒಂದು ದೋಹೆಯನ್ನ ಹೇಳ್ತಾ ಇದ್ರು ಒಂದ್ಸರಿ. ಸೊ ಅದರಿಂದ ನನಗೆ ನಿಜವಾಗ್ಲೂ ಕೇಳಿ ನಾನು ತುಂಬಾ ಪ್ರಭಾವಿತಳಾದೆ. ಅದರಿಂದ ಆವಾಗಿಂದನೂ ಸಹ ನಾನು ದೋಹೆಗಳನ್ನ ಕೆಲವೊಂದ್ಸರಿ ಹೇಳ್ಕೊಳ್ತೀನಿ, ಅವುಗಳನ್ನ ಓದ್ತೀನಿ. ಇದರಿಂದ ಏನೋ ಒಂದು ಮನಸ್ಸಿಗೆ ನೆಮ್ಮದಿ ನಂಗೆ ನಿಜವಾಗ್ಲೂ ಸಿಗ್ತಾ ಇದೆ. ಸೊ ಈ ಒಂದು ದೋಹೆ ಹೇಗನ್ನಿಸ್ತು ಅಂತ ನೀವು ನನಗೆ comment ಮೂಲಕ ತಿಳಿಸಿ. ಮತ್ತೆ ನಿಮಗೆ ದೋಹೆಗಳು ಇಷ್ಟ ಆದ್ರೆ ನೀವು ಸಹ ಕಲ್ಕೊಳ್ಳಿ. ಆಮೇಲೆ ಮಕ್ಕಳಿಗೆ ಇವುಗಳನ್ನ ಕಲಿಯೋದನ್ನ ಹವ್ಯಾಸವಾಗಿ ರೂಢಿಸಿದ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ. ಸೊ ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯ ಜೊತೆಗೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.